ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಕಾಸ್ ಎನ್ ಕೆ ಅಂತ, ಕೃಷಿ ಅಧಿಕಾರಿ, ಮಲೆಬೆನ್ನೂರು ರೈತ ಸಂಪರ್ಕ ಕೇಂದ್ರ. ಆ, ನಾವು ನಿಮಗೆಲ್ಲ ಗೊತ್ತಾ ಗೊತ್ತೇ ಇರುವಂತಹ ಭಾರತ ದೇಶ ಒಂದು ಕೃಷಿ ಪ್ರಧಾನವಾದಂಥ ದೇಶ. ನಮ್ಮ ದೇಶದಲ್ಲಿ ಆ, ಎಲ್ಲ ರಸಗೊಬ್ಬರಗಳನ್ನು ನಾವು ಕೃಷಿಗೆ ಬಳಸ್ತೀವಿ. ಅದರಲ್ಲೂ ಪ್ರಮುಖವಾಗಿ ಯೂರಿಯಾ ರಸಗೊಬ್ಬರವನ್ನು ಯಥೇಚ್ಛವಾಗಿ ನಾವು ಬಳಸ್ತೀವಿ. ಈ ಒಂದು ಕೃಷಿ ಕ್ಷೇತ್ರದಲ್ಲಿ ಒಂದು ಸಂಶೋಧನೆ ಪರಿಣಾಮವಾಗಿ ಇಂದು ನ್ಯಾನೋ ಯೂರಿಯಾ ಒಂದು ಉತ್ಪನ್ನ ಮಾರುಕಟ್ಟೆಗೆ ಬಂದಿದೆ. ಆ, ಇದರದ ಒಂದು ಉಪಯೋಗಗಳನ್ನ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಮೊದಲನೇದಾಗಿ, ನೀವು ರ ಯೂರಿಯಾ ರಸಗೊಬ್ಬರವನ್ನು ಏನು ಬಳಕೆ ಮಾಡ್ತಾಯಿದ್ವಿ, ಅದರ ಹತ್ತರಷ್ಟು ಶೇಕಡ ಹತ್ತರಷ್ಟು ಪ್ರಮಾಣವನ್ನು ಕಡಿಮೆಗೊಳಿಸಿ ಈ ನ್ಯಾನೋ ಯೂರಿಯಾವನ್ನು ನಾವು ಬಳಸ್ಬೋದಾಗಿದೆ. ಇದರಿಂದ ನಮಗೆ ಉತ್ಪಾದಕತೆ ವೆಚ್ಚ ಕಡಿಮೆ ಆಗುತ್ತೆ. ಇಳುವರಿ ಐದರಿಂದ ಹತ್ತು ಶೇಕಡ ನಿಮಗೆ ಒಂದು ಎಕರೆಗೆ ಇಳುವರಿ ಜಾಸ್ತಿ ಆಗುತ್ತೆ. ಹಾಗೆಯೇ ಈ ನ್ಯಾನೋ ಯೂರಿಯಾ ಏನಪ್ಪ ಅಂತಂದರೆ, ಈಗ ನಾವು ರಸಗೊಬ್ಬರವನ್ನು ಬಳಸಿದರೆ ಅದು ಮಣ್ಣಿನಲ್ಲಿ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಅದು ಮಣ್ಣಿಗೆ ಅದು ಮಣ್ಣಿನ ಒಂದು ಫಲವತ್ತತೆ ಕಡಿಮೆ ಆಗುತ್ತೆ ಮತ್ತು ಸಸ್ಯಗಳಿಗೆ, ಆ, ಬೆಳೆಗಳಿಗೆ ಇದು ಪರಿಣಾಮಕಾರಿಯಾಗಿ ಉಪಯೋಗಕ್ಕೆ ಒಂದೊಂದು ಸಾರಿ ಬರೋದಿಲ್ಲ. ಆದರೆ ನ್ಯಾನೋ ಯೂರಿಯಾವನ್ನು ನಾವು ಬಳಸೋದ್ರಿಂದ ಇದು ನೇರವಾಗಿ ಎಲೆಗಳ ಮೇಲೆ ಒಂದು ಸಿಂಪರಣೆ ಆಗೋದ್ರಿಂದ ಡ್ರೋನ್ ಮುಖಾಂತರ ಇದರ ಒಂದು ಪರಿಣಾಮಕಾರಿಯಾದಂಥ ಬಳಕೆ ಆಗುತ್ತೆ ಮತ್ತು ಪೋಷಕಾಂಶಗಳನ್ನು ಸಸ್ಯಗಳು ಸರಿಯಾದ ರೀತಿಯಲ್ಲಿ ಹೀರ್ಕೊಂಡು ನಮಗೆ ಒಂದು ಹೆಚ್ಚಿನ ಇಳುವರಿಯನ್ನು ಬರೋದಕ್ಕೆ ಸಾಧ್ಯತೆ ಆಗುತ್ತೆ. ಇಷ್ಟು ನ್ಯಾನೋ ಯೂರಿಯಾದ ಒಂದು ಉಪಯೋಗಗಳು. ಇದನ್ನು ರೈತರು ಕೂಡ ಹೆಚ್ಚಿನ ಸ.
ಹೇಳಣ್ಣ,
ಈ ಚೀಲಗಟ್ಟಲೆ ಐವತ್ತು ಕೆ ಜಿ ಯೂರಿಯಾ ನ್ಯಾನೋ ಗೊಬ್ಬರ ತಂದು ಹಾಕೋದ್ರಿಂದ ಅದರಿಂದ ತುಂಬ ಸುಮ್ಮನೆ ಖರ್ಚು ವೆಚ್ಚ ಹೆಚ್ಚಾಗ್ತತೆ. ಇದು ನ್ಯಾನೋ ಯೂರಿಯಾ ಉಪಯೋಗಿಸೋದ್ರಿಂದ ಸರ್ಕಾರ ಒಳ್ಳೆಯ ಉಪಯೋಗವನ್ನು ಕೊಟ್ಟೈತೆ ನಮಗೆ, ಉಪಯೋಗಿಸ್ಬೇಕು ಇದನ್ನ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಕಟ್ ಮಾಡು. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರಿನಾಗ ಇವತ್ತು ಒಂದು ನ್ಯಾನೋ ಯೂರಿಯಾದ ಬಗ್ಗೆ ಒಂದು ನಮ್ಮ ವಿಕಾಸ್ ಸರ್ ಕೃಷಿ ಇಲಾಖೆಯಿಂದ ಬಂದು ಒಂದು ರೈತರಿಗೆ ಒಂದು ಅನುಭವ ಅನುಭವ ಇದು ಅದ್ರ ಬಗ್ಗೆ ಒಂದು ಅಭಿಪ್ರಾಯನ ಹೇಳ್ತಾ ಇದ್ದಾರೆ. ಇದು ಒಡೆಯೋದ್ರಿಂದ ನಮ್ಮ ರೈತರಿಗೆ ಭಾಳ ಒಳ್ಳೇದಂತಲೇ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ನಾವು ಚೀಲಗಂಟ್ಲೆ ಗೊಬ್ಬರ ತಗೊಂಬಂದು ಸುರಿದ್ರೆ ಭೂಮಿ ಒಳಗೆ ಅದು ಸೇರ್ಲಿಲ್ಲಂಗೆ ನೀರು ಮುಖಾಂತರ ಹರಿದು ಹೋಗಿ ನಮಗೆ ಭಾಳ ಲಾಸ್ ಆಕತಿ. ಆಮೇಲೆ ಕೂಲಿಯರು ಟೈಮಿಗೆ ಸರಿಯಾಗಿ ಬರಲ್ಲ. ಆಮೇಲೆ ಭಾಳ ಎತ್ತರ ಆಗಿರೋದ್ರಿಂದ ಅದ್ರಾಗ ಹುಳ ಹುಪ್ಪಡಿ ಆಗಿರ್ಬೋದು, ಭಾಳ ಒಂದು ತೊಂದ್ರೆನೇ ಇರ್ತೈತಿ. ಯಾರು ಹಾಕಕ್ಕೆ ಅಷ್ಟು ಮುಂದೆ ಬರಲ್ಲ. ಆಮೇಲೆ ಹಾಕೋದ್ರಿಂದ ಕೈಗೆ ಪೈಗೆ ಭಾಳ ಡ್ಯಾಮೇಜ್ ಆಗ್ತಿರ್ತೈತಿ, ಕಾಲಿಗೆ ಕೂಡ ಡ್ಯಾಮೇಜ್ ಆಗ್ತಿರ್ತೈತಿ ಆ ಗೊಬ್ಬರದ ಇದ್ರ ಕಡೆಯಿಂದ. ಈ ಡ್ರೋನಿಂದ ಹೊಡೆಯೋದ್ರಿಂದ ಕೇವಲ ಒಂದು ಐದು ನಿಮಿಷಕ್ಕೆ ಒಂದು ಎಕ್ರೆ ಹೊಡಿಬೋದು ರೈತರು. ರೇಟು ಕೂಡ ಒಂದು ಅನುಕೂಲ ಆಗಿರ್ತೈತಿ. ನ್ಯಾನೋ ಯೂರಿಯಾನ ಬಳಸ್ರಿ. ಈ ಡ್ರೋನ್ ಮುಖಾಂತರ ಔಷಧಿ ಹೊಡೆಯೋದ್ರಿಂದ ಎಲ್ಲರಿಗೂ ಉಪಯುಕ್ತ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ನಾವು ಹಳೆ ಕಾಲನ ಬಿತ್ತು ಬಿಡ್ಬೇಕು, ಡಿಜಿಟಲ್ ಕಾಲಕ್ಕೆ ನಾವು ಬರ್ಬೇಕು. ಸರ್ಕಾರದಿಂದ ಏನೊಂದು ಮಾಹಿತಿ ಬರ್ತೈತೆ ಅದನ್ನೆಲ್ಲ ತಿಳ್ಕೊಬೇಕು. ನ್ಯಾನೋ ಯೂರಿಯಾನ ಬಳಸ್ರಿ ಇವತ್ತು. ಯಾಕಂತಂದ್ರೆ ಬರೀ ಗೊಬ್ಬರದ ಅಂಗಡಿಗೆ ದುಡಿಯೋದು ಬೇಡ, ನಾವು ಕೂಡ ಒಂದು ಸ್ವಲ್ಪ ಜ್ಞಾನ ಪಡೆಯೋನಿ ಪಟ್ಟು ಡ್ರೋನ್ ಮುಖಾಂತರ ಎಲ್ಲದನ್ನ ಮಾಡಿರಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಸಿರ್ಷಾ ಚಂದಣ್ಣ. ನಮಸ್ಕಾರ.